ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Karnataka ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಿರೀಕ್ಷಿಸಿದಷ್ಟು ಸುಲಭವಾಗಿ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಅವರಿಂದ ಸಾಧ್ಯವೇ ಆಗ್ತಾ ಇಲ್ಲ. ಒಂದಲ್ಲ ಒಂದು ತಿರುವು, ಒಂದಲ್ಲ ಒಂದು ಸಮಸ್ಯೆ, ಕಗ್ಗಂಟು ಸ್ಥಿತಿ ಯಾವ ಮಟ್ಟಕ್ಕೆ ಬರುತ್ತೆ ಅಂದರೆ, ಅವರ ಪತ್ನಿ, ಸ್ವತಃ ಅವರ ಪತ್ನಿ ಶ್ರೀಮತಿ ಪಾರ್ವತಿಯವರು ಒಂದು ಸುದೀರ್ಘವಾದಂಥ ಪತ್ರವನ್ನು ಬರೆದು ಯಾವ ಹದಿನಾಲ್ಕು ಸೈಟುಗಳನ್ನು ಕಬಳಿಸಲಾಗಿತ್ತೋ ಅದನ್ನು ವಾಪಸ್ ಕೊಡಬೇಕಾದಂಥ ಸಂದರ್ಭ ಒದಗಿ ಬರುತ್ತೆ. ಇಲ್ಲಿಯವರೆಗೂ ಅವರ ಪತ್ನಿ ಪಾರ್ವತಿಯವರು ಚಕಾರ ಶಬ್ದವನ್ನು ಮಾತಾಡಿರಲಿಲ್ಲ, ಎಲ್ಲಿಯೂ ಮುಖ್ಯವಾಹಿನಿಯಲ್ಲಿ ಸುದ್ದಿ ಆಗಿರಲಿಲ್ಲ. ಅವ್ರ ಬಗ್ಗೆ ಯಾವ ರಾಜಕೀಯ ನಾಯಕರು ಕೂಡ ಮಾತಾಡ್ತಾ ಇರಲಿಲ್ಲ, ಯಾವ ಮಾಧ್ಯಮದವರು ಕೂಡ ಅವರನ್ನು ಎಲ್ಲಿಯೂ ಪ್ರಸ್ತಾಪ ಮಾಡ್ತಾ ಇರಲಿಲ್ಲ. ಅಂದರೆ ಏಕೆಂದರೆ ಇಷ್ಟು ವರ್ಷದ ನಾಲ್ಕು ದಶಕಗಳ ಸಿದ್ದರಾಮಯ್ಯನವರ ರಾಜಕೀಯ ಬದುಕಿನಲ್ಲಿ ಎಂದೂ ಮೂಗು ತೂರಿಸಿದವರಲ್ಲ, ಎಂದೂ ಕೂಡ ಅಧಿಕಾರವನ್ನು ಬಳಸಿಕೊಂಡವರಲ್ಲ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಆದರೆ ಈಗ ಸ್ಥಿತಿ ಹೇಗೆ ಬರುತ್ತೆ ನೋಡಿ. ಸ್ವತಃ ಯಾರು ತಮ್ಮ ಮನೆಯೊಳಗಡೆ ಇದ್ದರು, ಅವರ ಪಾಡಿಗೆ ಅವರು ರಾಜಕೀಯ ಪಡಸಾಲೆಗೆ ಬರಲಿಲ್ವೋ ಅವರ ಮೇಲೆ ಅಕ್ಯೂಸ್ ನಂಬರ್ ಟೂ ಅನ್ನುವಂಥ ಆರೋಪ ಬರುತ್ತೆ. ಅವರು ಕಾದು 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 ಕೊನೆಗೆ ತಮಗೆ ನೀಡಲಾದಂಥ ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಡಬೇಕಾಗತ್ತೆ. ಪತ್ರದಲ್ಲಿ ಅವರು ಪ್ರಸ್ತಾಪ ಮಾಡ್ತಾರೆ. ಅವರು ಹೇಳ್ತಾರೆ, ನಾನು ಮೊದಲೇ ವಾಪಸ್ ಕೊಟ್ಟು ಬಿಡಬೇಕು ಅಂತ ಮಾಡಿದ್ದೆ, ಆದರೆ ನಮ್ಮ ಹಿತೈಷಿಗಳೆಲ್ಲ ಯಾಕೆ ವಾಪಸ್ ಕೊಡ್ತೀರಿ, ಅದು ನ್ಯಾಯಬದ್ಧವಾಗಿ ನಿಮಗೆ ಬಂದದ್ದು ಅಂತ ಹೇಳಿದರು. ಯಾವಾಗಲೂ ಈ ರಾಜಕೀಯ ನಾಯಕರು, ಈ ಸಿನಿಮಾ ನಟರು, ಈ ಸೆಲೆಬ್ರಿಟಿಗಳು ಎಲ್ಲ ಇರ್ತಾರಲ್ಲ, ಇವರ ಸುತ್ತಮುತ್ತಲು ಇರುವಂಥ ಒಂದೇ ಮಾಗದರಿದಾರಲ್ಲ, ಅವರೆಲ್ಲ ದಾರಿ ತಪ್ಪಿಸೋ ಕೆಲಸ ಮಾಡ್ತಾರೆ. ನೀವು ಮಾಡಿದ್ದಕ್ಕೆಲ್ಲ ವಾಹ್ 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 ಅಂತಾರೆ. ಸಿದ್ದರಾಮಯ್ಯನವ್ರನ್ನೇ ನೋಡಿ, ಅವ್ರ ಸುತ್ತಮುತ್ತಲು ಇರೋರೆಲ್ಲ ಆಡುವ ಮಾತುಗಳನ್ನ ಕೇಳಿದರೆ ಇವರೆಲ್ಲ ಎಷ್ಟು ಅವಿವೇಕಿತನದಿಂದ ವರ್ತಿಸ್ತಾ ಇದ್ದಾರೆ, ಹೇಗೆ ಇವರಿಗೆ ರಾಜಕೀಯ ಪ್ರಬುದ್ಧತೆ ಇಲ್ಲ, ಹೇಗೆ ಸಿದ್ದರಾಮಯ್ಯನವ್ರನ್ನ ಹಳ್ಳಕ್ಕೆ ತಳ್ಳುತ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಹಾಗೆ ನೋಡಿದರೆ ಸಿದ್ದರಾಮಯ್ಯನವರು ಈ ಬಾರಿ ಮುಖ್ಯಮಂತ್ರಿ ಆಗಿದ್ದೇ ಬಹಳ ದೊಡ್ಡ ವಿಷಯ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಎನ್ನುವಂಥ ಒಬ್ಬ ಪ್ರಭೃತಿ ಹಣಬಲದಿಂದ, ತಾಕತ್ತಿನಿಂದ, ಸಂಪರ್ಕದಿಂದ ಎಲ್ಲ ರೀತಿಯಲ್ಲಿ ಚನ ಚುನಾವಣೆಯಲ್ಲಿ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಂಥ ಮನುಷ್ಯ. ಎರಡನೇದಾಗಿ, ಯಾರ್ಯಾರು Congress ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರಾಗ್ತಾ ಇದ್ರೋ ಅವರೇ ಮುಖ್ಯಮಂತ್ರಿ ಆದಂಥ ಸಂಪ್ರದಾಯ ಇದ್ದಂಥ ಪಕ್ಷ. ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡಲಾರೆ, ಏಕೆಂದರೆ SoniaGandhi ನನ್ನ ಪರವಾಗಿದ್ದಾರೆ, ಅಮ್ಮನ ಮುಂದೆ ಯಾರೂ ಮಾತಾಡಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ ಅನ್ನುವಂಥ ನಂಬಿಕೆಯಲ್ಲಿದ್ದರು.
ಆದರೆ ಸಿದ್ದರಾಮಯ್ಯನವರು ಆಡಿದ ದಾಳ ಇದೆಯಲ್ಲ, ಅವರು ತೋರಿಸಿದ ಸಂಖ್ಯಾಬಲ ಇದೆಯಲ್ಲ, ಅವರು ಮಾಡಿದಂಥ ಸಂಘಟನೆ ಇದೆಯಲ್ಲ, ಎಮ್ ಎಲ್ ಎಗಳನ್ನ ಕೇಂದ್ರೀಕರಿಸಿದ ರೀತಿ ಇದೆಯಲ್ಲ, ಅದು ರಾಜಕೀಯ ಚಾತುರ್ಯ. ಅದ್ರ ಮುಂದೆ ಡಿ ಕೆ ಶಿವಕುಮಾರ್ ಬಗ್ಗಬೇಕಾಗತ್ತೆ. ಅನಿವಾರ್ಯವಾಗಿ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಅಂತ ಒಪ್ಕೋಬೇಕಾಗತ್ತೆ. ಅದಾದ ಮೇಲೆ ನಡೆದಂಥ ವಿದ್ಯಮಾನಗಳು ನಿಮಗೆಲ್ಲ ಗೊತ್ತಿದೆ. ಡಿ ಕೆ ಶಿವಕುಮಾರ್ ಈಗ ಅವರ ವರ್ತನೆ ಹೇಗಿದೆ ಅನ್ನುವುದನ್ನು ನೀವು ಗಮನಿಸ್ತಾ ಬರಬೇಕು. ಅಂದರೆ ಸಿದ್ದರಾಮಯ್ಯನವರು ಹೈಕಮಾಂಡ್ ಜೊತೆ ಆ ರೀತಿಯ ಒಂದು ಸಂಬಂಧವನ್ನು ಮೇಂಟೈನ್ ಮಾಡ್ತಾ ಇಲ್ಲಿ ನಡೆದ ವಿದ್ಯಮಾನಗಳನ್ನು ಕಿಂಚಿತ್ತೂ ಅದರಲ್ಲಿ ಎಲ್ಲಿಯೂ ತಾನು ಅಪರಾಧಿ ಅಲ್ಲ ಅನ್ನುವ ಹಾಗೆ ಬಿಂಬಿಸ್ತಾ ಡಿಫೆನ್ಸಿವ್ ಆಗಿ ಹೋಗಲಾರದೆ ತನ್ನ ಇಡೀ ರಾಜಕೀಯ ಜೀವನವನ್ನು ಹೇಳಿಕೊಂಡು ಮತ್ತು ತಮಗಿರುವಂಥ ಕುರುಬ ಮತಗಳ ನಿರ್ಣಾಯಕವಾದ ಮತಗಳ ಅಧಿಪತಿ ತಾನು ಎನ್ನುವನ್ನು ಬಿಂಬಿಸ್ತಾ ಹೈಕಮಾಂಡ್ಗೆ ಇವತ್ತು ಕೂಡ ಕುರ್ಚಿಯನ್ನು ಉಳಿಸ್ಕೊಂಡಿದ್ದಾರೆ. ಆದರೆ ಮಜಾ ನೋಡಿ, ಈಗ ಅವ್ರ ಮೇಲೆ ಕೇಸ್ ಇರೋದು ಯಾವುದು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹಾಕಿರುವಂಥ ಕೇಸು, ಜಾರಿ ನಿರ್ದೇಶನಾಲಯದ ಪ್ರಕರಣ. ಜಾರಿ ನಿರ್ದೇಶನಾಲಯದ ವೈಶಿಷ್ಟ್ಯ ಏನು? ಬೇರೆ ಎಲ್ಲ ಪ್ರಕರಣಗಳಲ್ಲಿ ವ್ಯಕ್ತಿಯನ್ನು ಆರೋಪಿ ಅಂತ ಕರೀತಾರೆ. ಯಾರು ಆ ಹಗರಣದಲ್ಲಿರ್ತಾನೆ, ಯಾರು ಭ್ರಷ್ಟಾಚಾರ ಮಾಡಿರ್ತಾನೆ, ಯಾರು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಇರ್ತಾನೆ, ಆತನನ್ನು ಆರೋಪಿ ನಂಬರ್ ಒನ್, ಆರೋಪಿ ನಂಬರ್ ಟು ಅಂತ ಬಿಂಬಿಸಲಾಗತ್ತೆ. ಆತ ಆತನ ಕುರಿತಾದಂಥ ದಾಖಲಾತಿಗಳನ್ನು ಆಯಾ ತನಿಖಾ ಸಂಸ್ಥೆಗಳು ಒಗ್ಗೂಡಿಸಿ ಈತನ ಮೇಲೆ ಇಂಥ ಚಾರ್ಜಸ್ ಇದೆ ಅಂತ ಚಾರ್ಜ್ ಶೀಟ್ ಹಾಕ್ತವೆ. ಎಫ್ ಐ ಆರ್ ಅಂತ ಹೇಳ್ತಾರೆ ಅದಕ್ಕೆ. ಅದಾದಮೇಲೆ ಚಾರ್ಜ್ ಶೀಟ್, ಪ್ರಥಮ ಮಾಹಿತಿ ವರದಿ. ಇಲ್ಲಿ ಇ ಸಿ ಐ ಆರ್ ಅಂತ ಹೇಳ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಲ್ಲಿ. ಇದರ ಅರ್ಥ ಏನಂತಂದರೆ enforcement case I R, information report. ಏನಿದು E C I R? E C I R ಈಗ ಹಾಕಿರೋದು P M L A two thousand one ಪ್ರಕಾರ ಅವ್ರ ಮೇಲೆ ಕೇಸ್ ಹಾಕಿರೋದು, ಮನಿ ಲಾಂಡ್ರಿಂಗ್ ಆ್ಯಕ್ಟ್. ಇದು ಭಾರತ ದೇಶದಲ್ಲಿ ತೀರ್ಮಾನ ಆಗೋದಲ್ಲ, ಇದು ಮಾನದಂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವಂಥ ಆರ್ಥಿಕ ಅಪರಾಧಗಳಿಗೆ ಸಂಬಂಧಪಟ್ಟಂಥದ್ದು. ಲೋಕಾಯುಕ್ತವರು ಯಾವಾಗ ಎಫ್ ಐ ಆರ್ ದಾಖಲು ಮಾಡ್ತಾರೋ ಸ್ನೇಹಮಹಿ ಕ SnehamayiKrishna ಅವರ ಪ್ರಕರಣದಲ್ಲಿ, ಅದಾದಮೇಲೆ SnehamayiKrishna ಅವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಡೈರೆಕ್ಟರ್ಗೆ ಹದಿನಾರು ಪುಟಗಳ ಒಂದು ಸಂಪೂರ್ಣವಾದ ವರದಿಯನ್ನು ಮೇಲ್ ಮಾಡ್ತಾರೆ. ಜೊತೆಗೆ ಇವರು ಕೂಡ ಸುವಮೋಟೋ ಕೇಸ್ ಹಾಕಬೇಕು ಅಂತ ಜಾರಿ ನಿರ್ದೇಶನಾಲಯ ತೀರ್ಮಾನ ಮಾಡುತ್ತೆ. ಅದಾದಮೇಲೆ ಇವ್ರ ಮೇಲೆ ಇ ಸಿ ಐ ಆರ್ ಹಾಕಲಾಗತ್ತೆ. ಆರೋಪಿ ನಂಬರ್ ಒನ್ ಸಿದ್ದರಾಮಯ್ಯ, ಆರೋಪಿ ನಂಬರ್ ಟೂ ಪಾ ಶ್ರೀಮತಿ ಪಾರ್ವತಿಯವರು, ಸಿದ್ದರಾಮಯ್ಯ ಅವರ ಪತ್ನಿ, ಭಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ನಾಲ್ಕನೇದು ದೇವರಾಜು ಭೂಮಿ ಜಮೀನು ಮಾಲೀಕ. ನಾಲ್ಕು ಜನರ ಮೇಲೆ ಕೇಸ್ ಹಾಕ್ತಾರೆ. ಈ ಜಾರಿ ನಿರ್ದೇಶನದ ವೈಶಿಷ್ಟ್ಯ ಏನು ಅಂದರೆ, ಅವರು ಆರೋಪಿ ಅಂತ ಹೇಳೋದಿಲ್ಲ. ಅವ್ರು ಹೇಳೋದು ಹೇಗೆ ಹೇಳ್ತಂತಂದರೆ, ಅವರು ಮೊದಲೇ ಕೇಸ್ ಹಾಕುವಾಗಲೇ ದೋಷಿ ಅಂತ ಹಾಕ್ತಾರೆ.
ನೀನೊಬ್ಬ ದೋಷಿ, ನೀನು ಮನಿ ಲಾಂಡ್ರಿಂಗ್ ಮಾಡಿದ್ಯಾ, ನೀ ಆರ್ಥಿಕ ಅಪರಾಧವನ್ನು ಎಸಗಿದೀಯ. ಈಗ ಆರೋಪಿ ಇದ್ದವನು ಏನು ಮಾಡಬೇಕು? ನಾನು ಆರೋಪ ಮಾಡಿಲ್ಲ ಅಂತ ತನಗೆ ತಾನು ಸಾಬೀತುಪಡಿಸಬೇಕು. ವಯಸ್ಸ ವರ್ಷ ಇದು. ಅಲ್ಲಿ ನೀನು ಇಂತಿಂಥ ಶಿಕ್ಷೆಗೆ ಗುರುತುಪಡಿಸ್ಬೇಕು, ನಿನ್ನ ಇಂತಿಂಥ ತಪ್ಪು ಮಾಡಿದೀಯ ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್, ವಿಶೇಷ ಅಭಿಯೋಜಕರು ಹೇಳ್ತಾ ಹೋಗ್ತಾರೆ. ಅವರು ಡಿಫೆನ್ಸ್ ಲಾಯರ್ ಇಲ್ಲ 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 ಅಂತ ವಾದ ಮಾಡ್ತಾರೆ. ಇಲ್ಲಿ ಉಲ್ಟಾ, ಇಲ್ಲಿ ನೀನು ಅದು ನೀನು ದೋಷಿ ಅಂತ ಹೇಳ್ಬಿಡ್ಲಾಗತ್ತೆ, ನಾನು ನಿರ್ದೋಷಿ ಅಂತ ಸಾಬೀತುಪಡಿಸ್ಬೇಕು. ಅದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಈ ಕೇಸಿನ ವಿಶೇಷತೆ ಏನು? ಇದರಲ್ಲಿ ವಿಚಾರಣೆಗೆ ಕರೆಯಬಹುದು, ಮನೆಯ ಸ್ಥಿರಾಸ್ತಿ ಚರಾಸ್ತಿ ಏನಿದೆ ಅನ್ನೋದು ಜಪ್ತಿ ಮಾಡಬಹುದು, ದಾಳಿ ಮಾಡಬಹುದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ರೇಡ್ ಮಾಡಬಹುದು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರಿಗೆ ಖಚಿತತೆ ಅನಿಸಿದರೆ ಈತ ಮನಿ ಲಾಂಡ್ರಿಂಗ್ ಮಾಡಿದಾನಂತ ಗೊತ್ತಾದರೆ ಆತನನ್ನು ಬಂಧಿಸಬಹುದು. ವಿಶೇಷವಾಗಿ ಇದಕ್ಕೆ ಜಾಮೀನು ಇರೋದಿಲ್ಲ. ಈಗ ಜಾಮೀನು ಮೇಲೆ ಹೊರಗಡೆ ಬಂದಿದ್ದಾರೆ, ಅದಕ್ಕೆ ಈಗ ಬೇರೆದಾದಂಥ ಸ್ವರೂಪವನ್ನು ಕೊಡಲಾಗಿದೆ. ಏನಂತ, bail is a norm, jail is a is an exception ಅಂತ ಈಗ ಹೊಸದಾಗಿ ಈಗ ನ್ಯಾಯಾಂಗದಲ್ಲಿ ಹೊಸ ಇದನ್ನು ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಅದ್ರ ಬಗ್ಗೆ ಈಗ ನಾವು ಚರ್ಚೆ ಮಾಡೋದು ಬೇಡ, ಆದರೆ ಇರುವಂಥ ವಿದ್ಯಮಾನವನ್ನು ಹೇಳ್ತಾ ಇದ್ದೇನೆ. ಹಾಗಾದರೆ ಸಿದ್ದರಾಮಯ್ಯನವರು ಏನು ಮಾಡಬೇಕು? ಅವರ ಇಡೀ ಸಂಪುಟದವರು ಈ ಒಂದೇ ಒಂದು ಮಾತನ್ನು ಹೇಳ್ತಾ ಇರೋದು ಏನು? ನಾವು ಯಾವುದೇ ಕಾರಣಕ್ಕೂ ಹೆದರೋದಿಲ್ಲ, ನಾವು ಫೇಸ್ ಮಾಡ್ತೀವಿ, ನಾವು ಹೋರಾಟ ಮಾಡ್ತೀವಿ, ಹಾಗೆ ಹೀಗೆ ಏನು ಹೇಳಿದ್ರು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಒಂದು ನರೇಟಿವ್ ಸೃಷ್ಟಿಯಾಗಿದೆ ಇವತ್ತು ಕರ್ನಾಟಕದ Congress ಬಗ್ಗೆ. ಏನಂದರೆ ಸಿದ್ದರಾಮಯ್ಯ ಭ್ರಷ್ಟ, ಸಿದ್ದರಾಮಯ್ಯ ಹದಿನಾಲ್ಕು ಪ್ರಮುಖ ಸೈಟುಗಳನ್ನು ಹೊಡೆದಿದ್ದಾರೆ, ಐವತ್ತೊಂಬತ್ತು ಕೋಟಿ ರೂಪಾಯಿ ಬೆಲೆಯ ಸೈಟ್ಗಳನ್ನು ಹೊಡೆದಿದ್ದಾರೆ, ಇದರಲ್ಲಿ ಅವರ ಮಗನನ್ನು ಕೂಡ ಆರೋಪಿಯನ್ನಾಗಿ ಮಾಡಬೇಕು ಅನ್ನುವಂಥ ಸುದ್ದಿ. ನೀವು ಯಾವುದೇ ರಾಷ್ಟ್ರೀಯ ವಾಹಿನಿಗಳಲ್ಲಿ ಚರ್ಚೆ ಮಾಡಿ ಕರ್ನಾಟಕ ಅಂದ ತಕ್ಷಣ ಸಿದ್ದರಾಮಯ್ಯ ಅಂತಾರೆ, ಕರ್ನಾಟಕ ಅಂದ್ಕೊಂಡು ಮೂಡ ಅಂತಾರೆ. ಮೂಡ ಹೆಸರು ಯಾರಿಗೂ ಗೊತ್ತಿರಲ್ಲ. ಮೈಸೂರು ಅಂದರೆ ಪ್ಯಾಲೇಸು ಬೃಂದಾವನ್ ಅಂತ ಹೇಳೋರು ಜನ ಮುಂಚೆ. ಯಾರೇ ಕೇಳಿ ಮೈಸೂರು ಬೃಂದಾವನ್ ಅನ್ನೋರು. ಹೇಗೆ ತಿರುಪತಿ ಅಂದರೆ ಬಾಲಾಜಿ ಅಂತ ಹೇಳ್ತಾರಲ್ಲ ಉತ್ತರ ಭಾರತದಲ್ಲಿ, ಹಾಗೆ ಮೈಸೂರು ಅಂದರೆ ಬೃಂದಾವನ್ ಅಂತ ಹೇಳೋರು, ಮೈಸೂರು ಅಂದರೆ ಪ್ಯಾಲೇಸ್ ಅನ್ನೋರು. ಈಗ ಮೈಸೂರು ಅಂತ ಯಾರಾದರೂ ನೀವು ಯಾವುದೇ ಇತರೆ ರಾಜ್ಯಕ್ಕೆ ಹೋದರೆ ಇಲ್ಲಿ ಸಿದ್ದರಾಮಯ್ಯ ಅಂತಾರೆ, ಸಿದ್ದರಾಮಯ್ಯ ಅನ್ಲಿಕ್ಕೆ ಬರಲ್ಲ ಅವ್ರಿಗೆ, ಸಿದ್ದರಾಮಯ್ಯ ಅಂತಾರೆ, ಮೂಡ ಅಂತಾರೆ. ಕ್ಯಾ ಹೇ ವೋ ಮೂಡಾಕೆ ಬಾರೆ ಮೇ ಥೋಡಾ ಬತಾವ್ ಅಂತಾರೆ. ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅನ್ನೋದ್ರ ಮೇಲೆ ಯಾವ ದೊಡ್ಡ ಮಟ್ಟದ ಕಳಂಕ ಆಗಿದೆ ಅಂದರೆ ಇದರಿಂದ ಅದು ಸಂಪೂರ್ಣವಾಗಿ ಕ್ಯಾನ್ಸರ್ನಿಂದ ಆವೃತಗೊಂಡದ್ದು ಮೂಡ. ಇದರಲ್ಲಿ ಒಂದು ಸಣ್ಣ ಮೀನು ಇವರು ದೊಡ್ಡ ದೊಡ್ಡ ತಿಮಿಂಗಲಗಳಿದ್ದಾವೆ, ಬೇರೆ ಬೇರೆ ರಾಜಕಾರಣಿಗಳಿದ್ದಾರೆ. ಅವರು ವ್ಯಾಖ್ಯಾನ ಮಾಡ್ತಾ ಹೋಗ್ಬಿಟ್ರೆ ಒಬ್ಬ ರಾಜಕಾರಣಿ M L A M L A ಮಗ ಮುನ್ನೂರು ಸೈಟ್ಗಳನ್ನು ಹೊಡ್ಕೊಂಡು ಕೂತಿದ್ದಾರಂತೆ. ಆ ಮಟ್ಟಿಗಿರುವಂಥ ಅತಿ ದೊಡ್ಡದಾದಂಥ ಹಗರಣ ಅಲ್ಲಿದೆ. ಕೈ ಹಾಕಿದಲ್ಲೆಲ್ಲ ಹೆಗ್ಗಣಗಳೇ ಇರೋದು ಅದ್ರ ಒಳಗಡೆ. ಸಿದ್ದರಾಮಯ್ಯ ಸಿಗಾಕೊಂಡ್ಬಿಟ್ಟಿದ್ದಾರೆ.
ಈಗ ಸಿದ್ದರಾಮಯ್ಯನವ್ರಿಗಿರುವಂಥ ಏಕಮೇವ ದಾರಿ ಏನು? ತಕ್ಷಣದಲ್ಲಿ ರಾಜೀನಾಮೆ ಕೊಡಬೇಕು, ತನಿಖೆ ಏನಾಗತ್ತೆ ಆಗಲಿ ಅನ್ಬೇಕು. ಯಾಕೆಂದರೆ ಆ ಮಟ್ಟಿನ ಪ್ರಕರಣಗಳನ್ನು ಅವ್ರ ಮೇಲೆ ಹಾಕಲಾಗಿರೋದೀಗ ಒಂದಲ್ಲ ಎರಡಲ್ಲ ಸೆಕ್ಷನ್ಗಳು ನಿರಂತರವಾಗಿ ನಡೆಯುವಂಥ ಇದರ ಕುರಿತಾದಂಥ ತನಿಖೆ ನಡೆಯುತ್ತೆ. ಬೆಳಗ್ಗೆ ಎದ್ರೆ ಇವತ್ತು ಡಿ ಕೆ ಶಿವಕುಮಾರ್ ಸ್ವಲ್ಪ ಬಾಲ ಬಿಚ್ಚಿದ್ದಾರೆ. ಮುಖ್ಯಮಂತ್ರಿ ಆಗುವ ತಮ್ಮ ಹುನ್ನಾರ ಏನಿದೆ ಅದನ್ನು ಸ್ವಲ್ಪ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಇದಕ್ಕೆ ಕೌಂಟರ್ ಕೊಡಲಿಕ್ಕೆ ಸಿದ್ದರಾಮಯ್ಯ ಅವರು ಮಾಡಿದ್ರೇನು? ನಾನು ಮುಂದಿನ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿಯನ್ನು ಬಿಡುಗಡೆ ಮಾಡುವ ಕುರಿತು ಚರ್ಚೆ ಮಾಡ್ತೀನಿ. ಅಂದರೆ ಜಾತಿ ಜಾತಿಗಳ ಮಧ್ಯೆ ಹೇಗೆ ಮತ್ತೆ ಬೆಂಕಿ ಹಚ್ಚಬಹುದು, ಅದು ಮುನ್ನೆಲೆಗೆ ಬಂದು ಬಿಟ್ಟರೆ ತಮ್ಮ ಭ್ರಷ್ಟಾಚಾರ ಹಗರಣ ಮುಚ್ಚಿ ಹೋಗತ್ತೆ. ನೋಡಿ, ರಾಜಕಾರಣಿಗಳ ದುರುಳ ನೀತಿ ಹೇಗಿರುತ್ತೆ, ಕುಟಿಲ ನೀತಿ ಹೇಗಿರುತ್ತೆ ಅನ್ನೋದಕ್ಕೆ ಇದು ಒಂದೇ ಒಂದು ಸಾಕ್ಷಿ. ಇಷ್ಟು ದಿವಸ ನೂರಾರು ಕೋಟಿ ರೂಪಾಯಿ ಹಾಕಿ ಜಾತಿ ಜನಗಣತಿ ಮಾಡಿಸಿದ್ರು ಕಳೆದ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ. ಅಧಿಕಾರಕ್ಕೆ ಬಂದು ಇಷ್ಟು ದಿವಸ ಆಗಿದೆ ಎರಡನೇ ಬಾರಿ, ಅದಾದ್ಮೇಲೆ ಬಿ ಜೆ ಪಿ ಸರ್ಕಾರ ಬಂದು ಹೋಯ್ತು. ಇವರಿಗೆ ನಿಜವಾಗ್ಲೂ ಜಾತಿ ಜನಗಣತಿ ಅನ್ನೋದು ಇವರ ಸಂಕಲ್ಪ ಆಗಿದ್ರೆ ಬಂದ ತಕ್ಷಣ ಮಾಡಬೇಕಾದಂಥ ಮೊಟ್ಟ ಮೊದಲ ಕೆಲಸ ಅದನ್ನು ಬಿಡುಗಡೆ ಮಾಡೋದು. ಯಾಕಂದ್ರೆ ಅದಕ್ಕೆ ನಮ್ಮ ತೆರಿಗೆ ಹಣ ನೂರಾರು ಕೋಟಿ ರೂಪಾಯಿ ವ್ಯಯಿಸಲಾಗಿದೆ. ಇವತ್ತು ಇವ್ರದೇ ಹೈಕಮಾಂಡ್ ರಾಹುಲ್ ಗಾಂಧಿಯವರು ಜಾತಿ ಜನಗಣತಿ ಜಾತಿ ಜನಗಣತಿ ಅಂತ ಓದಲ್ಲೆಲ್ಲ ಹೇಳ್ತಾ ಇದ್ದಾರೆ. ಎಂದೂ ಚಕಾರ ಮಾತನಾಡಲಾರ್ದ ಇದ್ದಂಥ ಮನುಷ್ಯ ಈಗ ಇದ್ದಕ್ಕಿದ್ದ ಹಾಗೆ ಜಾತಿ ಜನಗಣತಿಯ ವರದಿಯನ್ನು ಬಿಡುಗಡೆ ಮಾಡ್ತಾರೆ. ಮಾಡಿದ ತಕ್ಷಣ ಏನಾಗುತ್ತೆ? ಯಾವ ಜಾತಿಗೆ ಎಷ್ಟು ಶೇಕಡಾವಾರು ಸಿಕ್ಕಿದೆ, ಯಾರು ಎಷ್ಟಿದ್ದಾರೆ, ಯಾರಿಗೆ ಮೀಸಲು ಕೊಡಬೇಕು, ಯಾರು ಕೊಡ, ಅದೇ ಮುಖ್ಯವಾಹಿನಿಗೆ ಬಂದ್ಬಿಡುತ್ತೆ, ಭ್ರಷ್ಟಾಚಾರ ಹಿನ್ನೆಲೆಗೆ ಹೋಗುತ್ತೆ. ಆದರೆ ಒಂದು ವಿಷಯವನ್ನು ಸಿದ್ದರಾಮಯ್ಯನವರು ಮರಿಬಾರ್ದು. ಈ ಜಾತಿ ಜನಗಣತಿ ಅನ್ನುವಂಥ ರಾಹುಲ್ ಗಾಂಧಿ ಆಡಿರುವಂಥ ಆಟ ಇದೆಯಲ್ಲ, ಅದು ಕೇವಲ ಮತ್ತು ಕೇವಲ ಕೃತಕ. ಅದರಿಂದ ಈ ದೇಶದ ಜನ ಯಾರೂ ಡಿಸ್ಟರ್ಬ್ ಆಗೋದಿಲ್ಲ ಅನ್ನೋದನ್ನು ಅವರು ಅರ್ಥ ಮಾಡ್ಕೋಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.